ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಎಣಗಾಯಿ ಪಲ್ಯ ಮಾಡೋದು ಹೇಗೆ, ಬದನೆಕಾಯಿ ಪಲ್ಯ ಅಂತ ಹೇಳಿ ನಾನು ಈಸಿಯಾಗಿ ಹಾಗೆ ಅತಿ ಕಮ್ಮಿ ಎಣ್ಣೆ ಬಳಸ್ಕೊಂಡು ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ ಇವತ್ತು. ಸೊ ಅದಕ್ಕೆ ಬೇಕಾಗಿರುವಂಥದ್ದು ಬದನೆಕಾಯಿ ಮುಳುಗಾಯಿ ಎಲ್ಲ ಒಂದೇ. ಅದಾದಮೇಲೆ ಕಾಯಿ, ಸಾಂಬಾರು ಪೌಡರ್, ಹಾಗೆ ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಹಾಗೆ ಕರ್ಬೇವಿನ ಸೊಪ್ಪು, ಕಲ್ಲುಪ್ಪು, ಕಡಲೆ, ಎಣ್ಣೆ, ಸಾಸಿವೆ. ಈಗ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಈಗ ಫಸ್ಟ್ ಸ್ಟೆಪ್ ನಾನು ಮಾಡ್ಕೊಳ್ತಿರೋದೇನು ಅಂತ ಹೇಳಿದ್ರೆ, ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಅದರಲ್ಲೇ ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಎಷ್ಟು ಹಾಕ್ಕೊಳ್ತಿದ್ದೀನಿ ಅಂತ ಹೇಳಿದ್ರೆ, ನಾನು ಮುಳುಗಾಯಿ ಮುಳುಗುವಷ್ಟು, ಅದು ಆ್ಯಕ್ಚುಲಿ ಮುಳುಗಲ್ಲ, ತೇಲತ್ತೆ. ಸೊ ಹಾಗಾಗಿ ನಿಮಗೆ ಎಷ್ಟು ಬೇಕು ಅಂದರೆ ತಳಕ್ಕೆ ಸಿಗ್ದಲೇ ಸ್ವಲ್ಪ ಮೇಲಿರೋ ಅಷ್ಟು ನೀರು ಹಾಕ್ಕೊಳ್ಳಿ ಸಾಕು. ನಾನು ಇಲ್ಲೊಂದು 2ರಿಂದ 3 ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಂಡಿದ್ದೀನಿ ನಾನಲ್ಲಿ. ಏನಕ್ಕೆ ಉಪ್ಪು ಹಾಕಿದ್ದೀನಿ ಅಂತ ಹೇಳಿದ್ರೆ, ನಾವು ಹಾಗೇ ಮುಳುಗಾಯಿನ ಬೇಯಿಸ್ಕೊಂಡ್ರೆ ಅದು ಬೆಂದಿರುತ್ತೆ, ಬಟ್ ಉಪ್ಪತ್ತಿರಲ್ಲ ಮುಳುಗಾಯಿಗೆ. ನಾವು ಆಮೇಲೆ ಪಲ್ಯ ಮಾಡಿದಾಗ ಅದ್ರ ಜೊತೆಗೆ ಮಸಾಲಾಗೆಲ್ಲ ಉಪ್ಪಿರುತ್ತೆ, ಬಟ್ ಎಣ್ಗಾಯಿಗೆ ಉಪ್ಪಿರೋದಿಲ್ಲ. ಆ ಕಾರಣಕ್ಕೆ ನಾನು ಮುಂಚೆನೇ ಇದಕ್ಕೆ ಹಾಕ್ಕೊಂಡಿದ್ದೀನಿ ಉಪ್ಪನ್ನ. ಸೊ ಈ ಥರ ಹಾಕ್ಕೊಂಡಾಗ ನಿಮಗೆ ಬದನೆಕಾಯಲ್ಲೂ ಉಪ್ಪಿರುತ್ತೆ, ಜೊತೆಗೆ ಪಲ್ಯದಲ್ಲೂ ಕೂಡ ಉಪ್ಪು ಸಿಗುತ್ತೆ ಅನ್ನೋ ಕಾರಣಕ್ಕೆ ಬ್ಯಾಲೆನ್ಸಿಂಗ್ ಆಗುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳಿ ಮಾಡಿದ್ದೀನಿ. ನೋಡಿ, ಈ ಥರ ಒಂದು ಹಾಫ್ ಬಾಯ್ಲ್ ಆಗಿರಬೇಕು ಅಷ್ಟೇ. ಅದು ಒಂದು ಅರ್ಧ ಬೆಂದರೆ ಸಾಕು, ಪೂರ್ತಿ ಬೇಯೋ ನೆಸೆಸಿಟೀಸ್ ಇಲ್ಲ. ಪೂರ್ತಿ ಬೆಂದುಬಿಟ್ರೆ ನಿಮಗೆ ಮಸಾಲ ತುಂಬೋಕ್ಕಾಗೋದಿಲ್ಲ. ಆಮೇಲೆ ನಾವು ಅದೇ ನೀರಲ್ಲಿ ಬಿಟ್ಟಿರ್ತೀವಲ್ಲ, ಸ್ವಲ್ಪ ಇನ್ನೂ ಸ್ವಲ್ಪ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ನೀವು ಈ ಥರ ಬೇಯಿಸ್ಬೇಕಾದ್ರೆ ಅವಾಗವಾಗ ರೊಟೇಟ್ ಮಾಡ್ತಾ ಇರಬೇಕು, ಎಲ್ಲ ಕಡೆ ಚೆನ್ನಾಗಿ ಬೇಯಬೇಕಲ್ಲ, ಆ ಕಾರಣಕ್ಕೆ. ಸೊ ಇವಾಗ ಇದು ಆಗಿದೆ, ನಾನು ಇದನ್ನು ಎತ್ತಿಟ್ಕೊಳ್ತಾ ಇದ್ದೀನಿ. ಇದನ್ನು ಬೇರೆ ಪ್ಲೇಟ್ಗೆ ತೆಗೆದಿಟ್ಕೊಳ್ತೀನಿ ನಾನು. ಈಗ ಬಂದು ನಾನು ಮಸಾಲ ಮಾಡ್ಕೊಳ್ಳೋದಕ್ಕೆ ಏನೇನು ಹಾಕ್ಕೊಳ್ತಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ ಬನ್ನಿ. ನಾನಿಲ್ಲಿ 1 ಕಪ್ ತೆಂಗಿನ ತುರಿ ಹಾಕ್ಕೊಂಡಿದ್ದೀನಿ. ಹಾಗೆ ನಾನು ಮಸಾಲ ಪೌಡರ್, ಇದು ನಾನು ಬಂದು ಪುಳಿ ಬಿಸಿಬೇಳೆಭಾತಿಗೂ ಮತ್ತು ಎಣ್ಗಾಯಿಗೂ ಒಂದೇ ಪೌಡರ್, ಮನೆಯಲ್ಲೇ ಮಾಡೋ ಅಂಥ ಪೌಡರ್. ನಿಮಗೆ ಇದು ಸಿಕ್ಕಿಲ್ಲ ಅಂದರೆ ನಾರ್ಮಲ್ ಸಾಂಬಾರು ಪೌಡರ್ ಇರುತ್ತಲ್ಲ, ಅದನ್ನು ಕೂಡ ಹಾಕಿ ಮಾಡ್ಕೋಬೋದು ನೀವು. ಆಮೇಲೆ ಕಡಲೆ ಹಾಕ್ಕೊಂಡಿದ್ದೀನಿ, ಒಂದು 2 ಸ್ಪೂನಷ್ಟು ಕಡಲೆ ಮತ್ತು 2 ಸ್ಪೂನಷ್ಟು ನಾನು ಸಾಂಬಾರು ಪೌಡರ್ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು 5-6 ಎಸಳು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ ನಾನು. ಹಾಗೆ 1.5 ಅಷ್ಟು ಈರುಳ್ಳಿ, ಹಾಗೆ ಒಂದೂವರೆಯಷ್ಟು ಟೊಮೊಟೊ, ಚಿಕ್ಕ ಚಿಕ್ಕ ಟೊಮೊಟೊ ಆದರೆ ಒಂದೂವರೆ, ದೊಡ್ಡ ಟೊಮೊಟೊ ಆದರೆ ಒಂದೇ ಸಾಕು. ಈಗ ಇದಿಷ್ಟನ್ನು ನೀರು ಹಾಕಿ ರುಬ್ಕೊಂಡ್ರೆ ಪೇಸ್ಟ್ ರೆಡಿಯಾಗಿದೆ ಇವಾಗ. ಸೊ ಇದಿಷ್ಟ ಆದರೆ ಆಲ್ಮೋಸ್ಟ್ ಆಯಿತು ಅಂತಲೇ ಅರ್ಥ ಬಂದುಬಿಟ್ಟು ಬನ್ನಿ ನೋಡೋಣ ನೆಕ್ಸ್ಟ್ ಏನು ಮಾಡೋದು ಅಂತ ಹೇಳಿ ನೋಡೋಣ. ಸೊ ಇವಾಗ ನಾನು ಆಲ್ರೆಡಿ ಬೇರೆ ಪ್ಲೇಟ್ಗೆ ತೆಗೆದಿಟ್ಕೊಂಡಿರೋದ್ರಿಂದ ಅದು ತುಂಬ ಬಿಸಿ ಬಿಸಿ ಇರುತ್ತಲ್ಲ, ನಮಗೆ ಅದರೊಳಗಡೆ ಮಸಾಲ ತುಂಬೋಕ್ಕಾಗಲ್ಲ ಅಂತ ನಾನು ಬೇರೆ ಪ್ಲೇಟಿಗೆ ಎತ್ತಿಟ್ಕೊಂಡಿದ್ದೀನಿ. ಸೊ ಇವಾಗ ನಾನು ಅದನ್ನ ಸೈಡಲ್ಲಿ ಇಟ್ಬಿಟ್ಟು ನಾನು ಒಂದು ಕಡಾಯಿ ಅಥವಾ ಏನೋ ಪಾತ್ರೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ಒಗ್ಗರಣೆಗೆ ಈಗ ಮಾಡ್ಕೊಳ್ತಾ ಇರೋದು, ರೆಡಿ ಮಾಡ್ಕೊಳ್ತಾ ಇರೋದು. ಈಗ ಒಗ್ಗರಣೆಗೆ ಹಾಕಿರೋದ್ರಿಂದ ಸೊ ಇನ್ನೊಂದು ಏನಂದರೆ, ನಿಮಗೆ ಮೊದಲೆಲ್ಲ ಎಣ್ಗಾಯಿ ಅಂದರೆ ಎಣ್ಗಾಯಿ ಮಾಡೋದಕ್ಕೆ ಈ ಥರ ಪರ್ಪಲ್ಸ್ ಲೈನ್ಸ್ ಇರೋವಂಥದ್ದು ಮುಳ್ಗಾಯಿ ಸಿಗ್ತಾ ಇರಲಿಲ್ಲ. ಮುಂಚೆ ಎಲ್ಲ ಗ್ರೀನ್ ಕಲರೇ ಇರ್ತಾಯಿತ್ತು. ಇವಾಗ ಅದು ತುಂಬ ಕಮ್ಮಿ ಸಿಗೋದು. ಅದರಲ್ಲೂ ಎಕ್ಸ್ಪೆಷಲಿ ನಾನಂತೂ ನೋಡಿ ತುಂಬ ವರ್ಷಗಳೇ ಆಗೋಗ್ಬಿಟ್ಟಿದೆ. ಸೊ ಈಗೆಲ್ಲ ಸಿಗೋದೇ ಗ್ರೀನ್ ಕಲರು, ಅದರಲ್ಲೇ ನಾವು ಮಾಡ್ತೀವಿ. ತುಂಬ ಟೇಸ್ಟ್ ಅದಕ್ಕೂ ಇದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ, ಬಟ್ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಸೊ ಇವಾಗ ನೋಡಿ ನಾನು ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದಾದಮೇಲೆ ಸಾಸಿವೆ ಹಾಕಿದ್ದೀನಿ. ನೀವು ಎಲ್ಲ ಮನೇಲಿ ಮಾಡಿ ಹೇಗಿರುತ್ತೆ ಅಂತ ಟೇಸ್ಟ್ ಮಾಡಿಬಿಟ್ಟು ಕಮೆಂಟ್ ಹಾಕಿ ಹೇಗಿದೆ ಅಂತ ಹೇಳಿ ನೋಡೋಣ. ಆ್ಯಕ್ಚುಲಿ ತುಂಬ ಜನ ಎಣ್ಗಾಯಿ ಪಲ್ಯ ಅಂದಾಗ ಜಾಸ್ತಿ ಎಣ್ಣೆ ಹಾಕ್ತಾರೆ. ಇಲ್ಲ, ನೀವು ನಾರ್ಮಲ್ ಒಗ್ಗರಣೆಗೆ ಎಷ್ಟು ಎಣ್ಣೆ ಹಾಕ್ತೀರೋ ಅಷ್ಟೇ ಹಾಕಿ ಸಾಕು. ನೀವು ಜಾಸ್ತಿ ಎಣ್ಣೆ ಹಾಕಿದಾಗ ಏನಾಗುತ್ತೆ, ಅದು ಎಣ್ಣೆ ಬಿಟ್ಕೊಳ್ಳೋ ತನಕ ವೆಯ್ಟ್ ಮಾಡಬೇಕು. ಆಮೇಲೆ ಇವಾಗೆಲ್ಲ ಡಯೆಟು ಆ ಥರ ಎಲ್ಲ ಇರೋದ್ರಿಂದ ಅದು ಸೆಟ್ ಆಗೋದಿಲ್ಲ ಬೇಗ. ಹಂಗಾಗಿ ಇದು ಸ್ವಲ್ಪ ಕಮ್ಮಿ ಎಣ್ಣೆ ಬಳಸ್ಕೊಂಡು ಮಾಡೋ ಅಂಥದ್ದು ತುಂಬ ಚೆನ್ನಾಗೂ ಇರುತ್ತೆ, ಟೇಸ್ಟಿಯಾಗೂ ಕೂಡ ಇರುತ್ತೆ, ಆ್ಯಂಡ್ then ಹೆಲ್ತಿಗೂ ತುಂಬ ಒಳ್ಳೆಯದು ಆ ಥರದ್ದು ಬಂದಿವಾಗ. ಸೊ ಈಗ ನಾನು ಸಾಸಿವೆ ಹಾಕಾದ್ಮೇಲೆ ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನಾನು. ಸೊ ಈರುಳ್ಳಿ ಹಾಕ್ಕೊಂಡಾದ್ಮೇಲೆ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಾನು ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡೇ ಹಾಕ್ಕೊತೀನಿ ಮೇಲ್ಗಡೆ, ಬೇಗ ಫ್ರೈ ಆಗಲಿ ಅಂತ ಹೇಳಿ. ಸೊ ನಾನು ಉಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ ಇದೇ ಥರ. ನೀವು ಎಣ್ಗಾಯಿ ಪಲ್ಯ ರೊಟ್ಟಿಗೆ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಅದೆಲ್ಲರಿಗೂ ಗೊತ್ತಿದೆ. ಅದು ಉತ್ತರ ಕರ್ನಾಟಕ ಸೈಡವ್ರಿಗಂತೂ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಸೊ ಇವಾಗ ಅದೊಂದು ಟ್ರೆಂಡ್ ಥರ ಆಗೋಗ್ಬಿಟ್ಟಿದೆ, ಎಲ್ಲಿ ಮದುವೆಗಳಿಗೆ ಹೋದ್ರೂ ಎಣ್ಗಾಯಿ ಪಲ್ಯ ರೊಟ್ಟಿ, ಎಣ್ಗಾಯಿ ಪಲ್ಯ ಚಪಾತಿ ಈ ಥರ ಮಾಡಿಸ್ತಾ ಇದ್ದಾರೆ ಇವಾಗ. ಸೊ ಹಾಗಾಗಿ ನೀವೇ ಮನೆಯಲ್ಲಿ ಮಾಡಿಕೊಂಡು ಬೇಗ, ಆಮೇಲೆ ಇದು ತುಂಬ ಬೇಗ ಆಗುತ್ತೆ, ಕಾಯಬೇಕು ತುಂಬ ಹೊತ್ತು ಆ ಥರ ಎಲ್ಲ ಇಲ್ಲ, ಬೇಗನೆ ಆಗುತ್ತೆ, ಒಂದು ಅರ್ಧ ಗಂಟೇಲಿ ಆಗೋಗ್ಬಿಡುತ್ತೆ ಈ ಥರದ್ದೆಲ್ಲ. ಸೊ ಹಾಗಾಗಿ ನೋಡಿ, ತುಂಬ ಕಮ್ಮಿ ಐಟಮ್ಸ್ ಮೀನ್ಸ್ ಎಣ್ಣೆ ಎಲ್ಲ ಯೂಸ್ ಮಾಡಿಕೊಂಡು ಮಾಡೋದ್ರಿಂದ ನಿಮಗೂ ಟೈಮ್ ಸೇವ್ ಆಗುತ್ತೆ, ಆ್ಯಂಡ್ then ಈಸಿಯಾಗಿ ಹೊರಗಡೆ ತಿನ್ನೋ ಬದಲು ಮನೇಲೇ ತಿನ್ಕೊಬೋದು ಆರಾಮಾಗಿ. ಸೊ ಹಾಗಾಗಿ ಇವಾಗ ನಾನು ಟೊಮೊಟೊ ಹಾಕಿದ್ದೀನಿ. ಟೊಮೊಟೊ ನಿಮಗೆ ಚೆನ್ನಾಗಿ ಫ್ರೈ ಮಾಡಲೇಬೇಕು ಅನ್ನೋದೇನಿಲ್ಲ, ಡಿಪೆಂಡ್ಸ್. ನಿಮಗೆ ತುಂಬ ಫ್ರೈ ಮಾಡ್ಕೋಬೇಕು ಅಂದರೆ ನೀವು ಮಾಡ್ಕೋಬೋದು, ಇಲ್ಲ ಅಂದರೆ ನಮಗೆ ಇಷ್ಟು ಸ್ವಲ್ಪ ಫ್ರೈ ಆದರೂ ಸಾಕು ಅಂದರೆ ಹಾಗೂ. ಯಾಕೆ ಅಂದರೆ ಆಮೇಲೆ ಮತ್ತೆ ಮಸಾಲ ಎಲ್ಲ ಹಾಕಿದಾಗ ಅದರಲ್ಲೂ ಕೂಡ ಅದು ಚೆನ್ನಾಗಿ ಬೇಯುತ್ತೆ.
ಸೊ ಇವಾಗ ನೋಡಿ, ನಾನು ಈ ಥರ ಎಣ್ಗಾಯಿನ, I mean ಬದನೆಕಾಯಿನ ತೊಗೊಂಬಿಟ್ಟು ಈ ಥರ ಅದು ಕಟ್ ಮಾಡ್ಕೊಂಡಿದ್ದೀನಲ್ಲ 4 ಇದರಲ್ಲಿ. ಸೊ ಅದನ್ನು ಇವಾಗ ಒಳಗಡೆಗೆ ನಾನು ಹಾಕ್ತಾಯಿದ್ದೀನಿ. ಒಂದು ಕೈಲಿ ಅದನ್ನು ಇಟ್ಕೊಂಡು ಇನ್ನೊಂದು ಕೈಯಿಂದ ನಾನು ಅದನ್ನು ಮಸಾಲ ತುಂಬ್ತಾಯಿದ್ದೀನಿ ಅದರೊಳಗಡೆಗೆ. ಸೊ ಈ ಥರ ಮಾಡೋದ್ರಿಂದ ನಿಮಗೆ ಆ ಬದನೆಕಾಯಿ ಒಳಗಡೆನೂ ಮಸಾಲಗಳೆಲ್ಲ ಚೆನ್ನಾಗಿ ಇದಾಗತ್ತೆ, ಅಂದರೆ ಹೀರ್ಕೊಳ್ಳುತ್ತೆ. ಸೊ ಟೇಸ್ಟು ಕೂಡ ತುಂಬ ಚೆನ್ನಾಗಿ ಬರುತ್ತೆ ನಿಮಗೆ. ನೀವು ಬರೀ ಹಾಗೆ ಬದನೆಕಾಯಿ ಹಾಕ್ಬಿಟ್ಟು ಆಮೇಲೆ ಮತ್ತೆ ಹಾಗೆ ಮಸಾಲ ಹಾಕ್ಬಿಟ್ರೆ ಅದು ನಿಜ ಟೇಸ್ಟ್ ಬರೋದಿಲ್ಲ. ಈ ಥರ ನೀವು ತುಂಬಬೇಕು ಅದರೊಳಗಡೆಗೆ. ನೋಡಿ, ನಾನೀಗ ಇದಷ್ಟು ಬದನೆಕಾಯಿಗೆ ಹಾಕಿದ್ದೀನಿ. ಅದಾದಮೇಲೆ ನಾನಿವಾಗ ಏನು ಮಸಾಲ ಇತ್ತಲ್ಲ ಮಿಕ್ಸಿ ಜಾರ್ದಲ್ಲೇ ಅದೆಲ್ಲ ಕೂಡ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿಬಿಟ್ಟು ಅದು ಜಾರನ್ನ ಕ್ಲೀನ್ ಮಾಡ್ಕೊಂಡು ಆ ನೀರನ್ನೇ ಹಾಕಿದ್ದೀನಿ ನಾನಿವಾಗ. ನಾನು ಮತ್ತೆ ಎಕ್ಸ್ಟ್ರಾ ನೀರು ಆ್ಯಡ್ ಮಾಡ್ಕೊಂಡಿಲ್ಲ. ನಿಮಗೆ ನೀರು ಆಮೇಲೆ ನಾನು ಸ್ವಲ್ಪ ಉಪ್ಪು, ಕಲ್ಲುಪ್ಪನ್ನ ಹಾಕಿದ್ದೀನಿ. ನಾನೆಲ್ಲೂ ಬದನೆಕಾಯಿ ಮೇಲೆ ಹಾಕಿಲ್ಲ, ನಾನು ಬರೀ ಮಸಾಲ ಮೇಲೆ ಹಾಕಿದ್ದೀನಿ. ಯಾಕೆಂದರೆ ಆಲ್ರೆಡಿ ಬದನೆಕಾಯಿಗೆ ಉಪ್ಪು ಹಾಕಿರೋದ್ರಿಂದ ಜಸ್ಟ್ ಮಸಾಲೆ ಎಲ್ಲೆಲ್ಲಿದೆ ಅಲ್ಲಿ ಮಾತ್ರ ಹಾಕ್ಕೊಂಡೆ. ಸೊ ಇವಾಗ ನಾನು ನೀಟಾಗಿ ಎಲ್ಲ ಸ್ವಲ್ಪ ಎಷ್ಟು ನೀರು ಬೇಕಷ್ಟು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿಕೊಂಡು ಕುದಿಯೋಕೆ ಬಿಟ್ಟು ಒಂದು 5 ಮಿನಿಟ್ಸ್ ಆಗಿದ ತಕ್ಷಣ ತೆಗೆದಾಯಿತು. ಸೊ ಇವಾಗ ರೆಡಿ ಇದೆ ನೋಡಿ ಆಲ್ರೆಡಿ ಜೋಳದ ರೊಟ್ಟಿ ಜೊತೆಗೆ ಬದನೆಕಾಯಿ ಪಲ್ಯ ಹೇಗಿದೆ ಅಂತ ನೀವೇ ತಿಂದ್ಬಿಟ್ಟು ಮಾಡ್ಕೊಂಡು ತಿಂದು ನನಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತೀನಿ. Thank you for watching.